ಅಲ್ಲ ಕನ್ಸ, ಕಂಪ್ಲೇಂಟ್ ತಕೊಂಡಿರೋ ತಗೊಳಕಿಲ್ವ ಅಷ್ಟೇಳಿ ನೀವು. ಕಂಪ್ಲೇಂಟ್ ಕೊಡೋದ ಅಂತ ಬಂದರೆ, ಇಲ್ಲ ಅಂದರೆ ನೀವು ಸೈನ್ ಮಾಡ್ಕೊಟ್ಬಿಡಿ, ನಾವು ಕಂಪ್ಲೇಂಟ್ ತಗೊಳಕಾಯ್ಕಿಲ್ಲ ಅಂತ. ನಾವು ಎಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಲ್ಲಿ ಕೊಟ್ಕೋತೀವಿ.
ಇಲ್ಲ, ಪೊಲೀಸವ್ರ ಜೊತೆ ಅದಕ್ಕೆ ಹಿಂಗೆ ಮಾತಾಡ್ತಿದ್ದಿ ನೀನು? ಬಾಯಿ ಮುಚ್ಚು ನೀನು. ಸರಿ, ಹಿಂಗೆಲ್ಲ ಮಾತಾಡಾರ, ಸುಮ್ಮನಿರು.
ಅಲ್ಲ, ಏನ್ ನೀವು ಹಿಂಗ್ ಮಾತಾಡ್ತಾ ಇದ್ರಿ ನೀವು ಮರ್ಯಾದಿಲ್ದನೆಯಾ?
ಅಲ್ಲ ಕನ್ಸ, ನಾವೇನೋ ಕಂಪ್ಲೇಂಟ್ ಕೊಡೋದ ನಮ್ಮ ಕಷ್ಟ ಅದೇ ಅಂತ ಅನ್ಕ ಬಂದರೆ ನೀವು ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು. ಈಗ ಕಂಪ್ಲೇಂಟ್ ತಗೊಂಡಿರೋ ತಗೊಳಕಿಲ್ವ ಅಷ್ಟೇ ಹೇಳಿ ನೀವು. ಜಾಸ್ತಿಯಾ ಮಾತಾಡಬೇಡಿ.
ಏನ್ರಿ ಈಗ ಯಾರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು, ಏನ್ ಕಂಪ್ಲೇಂಟ್ ಕೊಡ್ಬೇಕು, ಏನ್ ಸಮಾಚಾರ?
ಸಾ ಕೇಳಿ, ಹೇಳ್ತೀನಿ ಕತೆ ಕೇಳಿ.
ಸರಿ ಹೇಳಮ್ಮ, ಪಟಪಟ್ನೆ ಕತೆ ತರ ಕುಯ್ಬೇಡ.
ಸಾ, ನನ್ನ ಹೆಸರು ಕಿವಡಮ್ಮ ಅಂತ, ಇವನು ನನ್ನ ಮಗ ಸಿದ್ಧ ಅಂತ. ಅಯ್ಯೋ, ನಮ್ಮ ಊರಲ್ಲೊಬ್ಳು ಮನೆ ಹಾಳು ಮುಂಡೆ ಅವಳೆ, ದೊಡ್ಡ ಮುಂಡೆ ಬೇವರ್ಸಿ ಮನೆ ಹಾಳು ಮಾಡಿ ಯಾಕೆ ಕೊಡಿಸ್ಬಿಟ್ಲು.
ಅಮ್ಮ ಸಾಕ್ ಸಾಕೋಕತೆ ನೀನು ಹರಿಕತೆ, ಡೈರೆಕ್ಟು ವಿಷಯಕ್ಕಮ್ಮ. ಅದೇನಮ್ಮ ನೀನು ಅದು ಇದು ಕುಯ್ತಾ ಇದೆಯಲ್ಲ, ಏನಂತ ಹೇಳಮ್ಮ ನೀನು? ಬರೀ ಬಂದವದೆಲ್ಲ ಇದೇ ಇದೇ ವಿಷಯ ಆಗೋಯ್ತು. ಕೇಳಿ ಕೇಳಿ ಕಿವಿ ತೂತಾಗೋಗವೆ. ಬಂದ್ಬಿಟ್ಟು ಏನ್ ವಿಷಯ ಅಂತ ಡೈರೆಕ್ಟ್ ಆಗಿ ಹೇಳ್ದಾನೆ ಸುತ್ತಿ ಬಳಸಿ ಅವ್ರ ಅಪ್ಪನ ಸುದ್ದಿ, ಅವ್ರ ಅವ್ವನ ಸುದ್ದಿ, ಇರೋ ಊರವ್ರ ಸುದ್ದಿನೆಲ್ಲ ಬಳಸ್ಕೊಂಡು ಕೊನೆಗೂ ವಿಷಯ ಬರೋಕಿಲ್ಲ. ನಮಗೂ ಸಾಕ್ ಸಾಕಾಗೋಗದೆ ಇವ್ರ ಜೊತೆ ಗಾಡಿ ಹಾಡಿ.
ಅವ ಇವ್ನು ಏನಕ್ಕೆ ಹಿಂಗೆ ಆಡ್ತಿದ್ದಾನು?
ಸುಮ್ಮನಿರು, ಪೊಲೀಸ್ನವ್ರಿಗೆ ಬೊಯ್ಬಾರ್ದು ಕತೆ, ಸುಮ್ಮನೆ ಬಚ್ಚು. ಮನೆಯೆಲ್ಲ ನಂಗೆ ಹೇಳ್ತಾ ಕೂತವನೆ ಇಲ್ಲಿ. ಅಲ್ಲ, ಕಂಪ್ಲೇಂಟ್ ಕೊಡಕ್ಕೆ ಬಂದೀವಿ, ಆಮೇಲೆ ನಿನ್ನ ಮೇಲೆ ಕೇಸ್ ಗೀಸ್ ಹಾಕ್ಬಿಟ್ರೆ ಏನು ಮಾಡಿ? ಬಾಯ್ ಮುಚ್ಚು ನೀನು, ಇವ್ರು ಸರಿ ಇಲ್ಲ ಕತೆ.
ಏನಮ್ಮ ಈಗ ಸಮಾಚಾರ, ಏನ್ ಹೇಳಿ, ಏನ್ ವಿಷಯ?
ಅಯ್ಯೋ, ದರ್ದ್ರ ಮುಂಡೆ ಬೇವರ್ಸಿ ಕಿತ್ತೋದ್ಲವಡಿ ದರ್ದ್ರ ಮುಂಡೆ. ಹಾಂ, ನನ್ನ ಮಗನ ಜೊತೆ ಸವಾಸ ಸೇರ್ಕೊಂಡು ನನ್ನ ಮೊಮ್ಮಗನ ಜೊತೆ, ಹಾಂ, ನನ್ನ ಮೊಮ್ಮಗನ ಹಾಳು ಮಾಡಿ ಎಕ್ಕಡ್ಸ್ ಕೂಡ್ಸುದು ದರ್ದ್ರ ಮುಂಡೆ. ನನ್ನ ಮಗ ಶ್ರೀರಾಮಚಂದ್ರನಂಗಿದ್ದ, ಅವ್ರ ಸವಾಸ ಮಾಡಿದೆ, ಒಬ್ರು ತಂಟೆಗೆ ಹೋಗದೆ ಒಬ್ರು ಸುದ್ದಿಗೆ ಹೋಗದೆ ಅವ್ನು ಪಾಡ್ದವನಿದ್ದ ಅಂತ ಅವನ್ನ ಹಾಳು ಮಾಡಿ ಎಕ್ಕಡಿಸ್ಬಿಟ್ಟು ಸಂಸಾರ ಹಾಳು ಮಾಡ್ಬಿಟ್ಲು. ಹಾಂ, ಗಂಡ ಹಿಡ್ತಿರು ಅಷ್ಟು ಚಂದ ಉಳ್ಳಿ ಹಂಗಿದ್ರು, ಅವ್ರನ್ನೂ ಬೇರೆ ಮಾಡಿ ಕೂರಿಸ್ಬಿಟ್ಲು. ಅವ್ನ ಕೆಲಸ ಕಿವಿ ಮಾಡಿ ದುಡ್ಡನ್ನೆಲ್ಲವ ಈಸ್ಕ ಈಸ್ಕೊಂಡು ಅವಳೆಯ ತಿನ್ಕೊಂಡು ಮನೆಗೆ ಒಂದು ರೂಪಾಯಿ ತಂದ್ಕೊಡಕ್ಕಿಲ್ಲ, ನಮ್ಮ ಮನೆಗೆ ಸಾಮಾನು ತಂದ್ಕೊಡಕ್ಕಿಲ್ಲ, ಎರಡು ತಿಂಗ್ ಮುಟ್ಟಕ್ಕಿಲ್ಲ. ಹಂಗೆ ಮಾಡಿ ನನ್ನ ಮೊಮ್ಮಗನ ಜೊತೆ ಸವಾಸ ಮಾಡ್ಕೊಂಡು ನನ್ನ ಮೊಮ್ಮಗನ ಸಂಸಾರ ಹಾಳು ಮಾಡಿ ಯಾಕೆ ಕೊಡಿಸ್ಬಿಟ್ಲು. ಮನೆಗೆಲ್ಲ ಬಂದು ಹಾಳು ಮಾಡಿ ಯಾಕೆ ಕೊಡಿಸಿ ನನ್ನ ಮೊಮ್ಮಗನ ಜೀವನನೇ ಸರ್ವನಾಶ ಮಾಡ್ಬಿಟ್ಲು ಕಣ್ಸ, ಸರ್ವನಾಶ ಮಾಡ್ಬಿಟ್ಲು ಬೇವರ್ಸಿ ಮುಂಡೆ.
ಅಲ್ಲ ಕಣಮ್ಮ, ಅದ್ ಯಾರನ್ನೋ ಒಂದು ಹೆಂಗ್ಸ್ನ ನೀನು ಹಂಗೆ ಆ, ನೀನು ಒಂದು ಹೆಣ್ಣಾಗಿ ಹಂಗೆ ಅಪವಾದ ಮಾಡ್ತಾ ಕೂತಿದ್ಯಲ್ಲ. ನಿನ್ ಮಗ ಹೋಗ್ದನೆಯ, ನಿನ್ ಮೊಮ್ಮಗ ಹೋಗ್ದನೆಯ, ಅವ್ಳು ಬಂದಿದ್ಲಾ?
ಹಂಗೆ ಹೇಳ್ತಿದ್ದಾನ ಸರ್ ನಾನು? ಹಾಂ, ಹಂಗೆ ಹೇಳ್ತಿದ್ದಾನ. ಹಾಂ, ಅದು ಇರಲಿ, ಅದು ಬುಟ್ಟಾಕಿ ಈಗ ನಾನು ಹೊಲಕ್ಕೆ ಹೋಯ್ತಿದ್ದೆ. ನನಗೆ ಗೊತ್ತಿಲ್ಲ ಈ ವಿಚಾರ. ಸಿಕ್ಕಾಕೊಂಡ್ರು ಇಬ್ರುವೆ. ನಾನು ಏನು ಎತ್ತ ಹಾಂ ಹಂಗೆ ಹಿಂಗೆ ಅಂತ ಬೋದೆ. ಬೋದ್ಬಿಟ್ಟು ಊರು ಕರ್ಕೊ ಹೋಯ್ತಾ ಕೂಟಕ್ಕೆ ಸೇರ್ಸೋದ ಅಂತ. ಆಗ ಇವಳ ಅವಳೆಲ್ಲ ದೊಣ್ಣೆ ತಕೊಂಡು ಹೊಡೆದ್ಬಿಟ್ಲು ಕಣ್ಸ ನನಗೆ, ಹೊಡೆದ್ಬಿಟ್ಲು. ನಾನು ಬಿತ್ಕೊಬಿಟ್ಟೆ. ಬಿತ್ಕೊಬಿಟ್ಟು ಏನಾಯಿತು ಕತೆ, ಇನ್ನೊಸಿ ಎಚ್ಚರ ಆಯಿತು ನನಗೆ. ಎಚ್ಚರ ಆಗೋದು ನೋಡ್ಬಿಟ್ಟವಳೆ ಏನು ಮಾಡ್ಬಿಟ್ಟವಳೆ, ತಲೆಗೆ ಹೊಡೆದ್ಬಿಟ್ಟವಳೆ. ತಲೆಗೆ ಹೊಡೆದ್ಬಿಟ್ಟು ಹಾಂ ನನ್ನ ಎಳಕ ಹೋಗ್ಬಿಟ್ಟು ನೀರೊಳಗೆ ತಳ್ಳು ಬಿಡೋದ ಸ. ಆಗ ಯಾರಿಗೋ ಪುಣ್ಯಾತ್ಮ ಕೈಲಿ ಸಿಕ್ಬಿಟ್ಟು ಅವ್ರ ಆಸ್ಪತ್ರೆಗೆ ಹಾಕಗಂಟ ನಾ ಬದುಕಿವ್ನಿ. ಇಲ್ಲಾಂದ್ರೆ ಏನು ಸ, ಏನು ಕತೆ?
ನೀನ್ ಯಾಕಮ್ಮ ಅಲ್ಲಿಗೆ ಹೋಗಿದ್ದೆ ನೀನು?
ಅಲ್ಲ ಕನಿಸ, ನನ್ನೇನಿ ಕಡೆಗೆ ಹೋಗಿದ್ದಿ ಅಂದ್ರೆ ತೆಂಗಿನಕಾಯಿ ಎತ್ಕೊ ಬರೋದ ಅನ್ಬಿಟ್ಟು ನಾನು ಹೋಗಿದ್ದೆ. ಇದನ್ನ ನೀವು ಹಿಂಗೆ ಕೇಳ್ತಾ ಕೂತಿದ್ದೀರಲ್ಲ ನೀವು. ಅಲ್ಲ, ಕಂಪ್ಲೇಂಟ್ ತಗೊಂಡಿರ ತಗೊಳಕಿಲ್ವ ನೀವು? ಕಂಪ್ಲೇಂಟ್ ಕೊಡಕ್ ಬರೀರವ್ರನ್ನೇ ಹಂಗಲ್ಲ ಹಿಂಗೆ ಹಿಂಗಲ್ಲ ಹಂಗೆ ಅಂತ ಇದ್ದೀರಲ್ಲ. ಏನಾವೇನು ಸುಳ್ಳು ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಾವ ಕೆಲಸ ಇಲ್ದಾನೆಯ? ಓ ಅಲ್ಲ, ನಿಜನೇ ಮಾಡ್ತಾ ಇದ್ದೀರಲ್ಲ. ಸುಮ್ಮನೆ ಅವರು ಕೆಲ್ಸಕ್ಕೆ ಬರ್ದಾನೆ ಸುಮ್ಮನೆ ಕೂತವ್ರೆ, ಅವ್ನು ಕಂಪ್ಲೇಂಟ್ ತಗೊಳಕಿಲ್ಲ ಏನು ತಗೊಳಕಿಲ್ಲ ಅಂತ ಎಲ್ಲ ಅಂತ ಕೂತವ್ರೆ. ನಾವೆಲ್ಲೋ ನಂಬಿಕೆ ಇಟ್ಕೊ ಬಂದಿದ್ಕೆ ಸರಿಯಾಗಿ ಮಾಡ್ತಾ ಇದ್ರಿ ಕಣ್ ತಗೊಳ್ಳಿ ನೀವೇ. ಇಲ್ಲ ನ್ಯಾಯ ಕೊಡ್ಸರಿ ಅನ್ಕೊ ಬಂದ್ರಿ ನೀವು ನಮ್ಮನೆಯ ಹಿಂಗೆ ಆರೋಪಿಗಳಂಗೆ ನೋಡ್ತಾ ಕೂತಿದ್ದೀರಲ್ಲ ನೀವು.
ಸರಿ ಸರಿ, ಜಾಸ್ತಿ ಮಾತಾಡ್ಬೇಡ, ಒಂದ್ ಸೈನ್ ಹಾಕ್ಬಿಟ್ಟು ಹೋಗಮ್ಮ. ನಾನು ಹೇಳಿರೋದೆಲ್ಲ ನಿಜ ಅನ್ಬಿಟ್ಟು. ನೀರೊಳಕ್ಕೆ ಅವಳು ಒಬ್ಳೆ ತಳ್ಳಿದ್ನೋ ಇಲ್ಲ ನಿಮ್ಮ ಮೊಮ್ಮಗನ ಸೇರ್ಸ್ಕೊ ತಳ್ಳಿದ್ನೋ?
ಇಲ್ಲ ಕಣೆ ಸಾ, ಇಬ್ರುವೆ ಇಬ್ರು ಸೇರ್ಕ ತಳ್ಳಿರೋದಯ್ಯ.
ಸಾ ಅವಳು ಒಬ್ಳಿಗೆಲ್ಲ ಕಂಪ್ಲೇಂಟ್ ಕೊಡೋದು, ಇಬ್ರಿಗೂ ಸೇರ್ಬಿಟ್ಟೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು.
ಇಲ್ಲಿ ಹೇಳೋದೇನಾರು ಸುಳ್ಗಿಲ್ಲ ಆಗ್ಬಿಟ್ರೆ ಏನು ಫಿಲಮ್ ನೋಡ್ಕೊ ಬಂದ್ಬಿಟ್ಟು ನೀವೇನು ಸ್ಟೋರಿ ಸ್ಟೋರಿ ಹೇಳಕ್ ಬಂದಿದ್ದೀರಾ ನೀವು? ಸ್ಟೋರಿಯಾ ಸುಳ್ಳು ಪಳ್ಳ ಆಗ್ಬಿಟ್ರೆ ಆಮೇಲೆ ಇಬ್ರು ಈ ರಪ್ಪೆನ ತಿಸ್ಬಿಡ್ತೀನಿ ರಪ್ಪೆನ.
ಏನು ಸಾ, ಏನು ನೀವು ಹಿಂಗೆ ಮಾತಾಡ್ತೀರ ಚಂದ?
ಪೊಲೀಸ್ ಸ್ಟೇಷನ್ ಜಾಸ್ತಿ ಮಾತಾಡ್ಬೇಡ, ಆಮೇಲೆ ಜಗಳಾಡ್ದ ಅನ್ಬಿಟ್ಟು ರಪ್ಪೆನ ತಿಸ್ಬಿಡ್ತೀನಿ.
ಅಲ್ಲ ಸಾ, ನಾವೇನು ಮಾತಾಡ್ದೋ, ಏನಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಅಲ್ಲ ನಾವೇನು ಮಾಡ್ದೋ ಸಾ?
ಸಾ ಅವ್ನಿಗೇನು ಗೊತ್ತಾಯ್ಕಿಲ್ಲ ಕತೆ, ಕಂಪ್ಲೇಂಟ್ ತಗೊಳ್ಳಿ.
ಸರಿ ಸರಿ ಕತೆ, ಒಂದು ಸೈನ್ ಮಾಡ್ಬಿಟ್ಟು ಹೋಗಿ, ನಾವು ಹೇಳೋದೆಲ್ಲ ನಿಜ ಅಂತ.
ಸರಿ ಸಾ, ಸರಿ. ಯಾವಾಗ ಬಂದಿರಿ?
ನಮ್ಮ ಡ್ಯೂಟಿ ನಮ್ಗೆ ಮಾಡೋದು ಗೊತ್ತು, ಸೈನ್ ಹಾಕಿದ್ದೀರಲ್ಲ, ಈಗ ಹೋಗಿ ಬರ್ತೀವಿ ಕತೆ.
ಅವ್ವ ಸೈನ್ ಹಾಕೊಡ್ ಬಾ.
ರೀ ಮಂಜುಳಾ, ಇರ್ತಾ ಒಂದು ಸೈನ್ ಮಾಡಿಸ್ಕೊಳ್ರಿ, ಏನೋ ಕಂಪ್ಲೇಂಟ್ ಇದೆ ಅಂತೆ, ಏನೇನು ಹೇಳ್ತಾರೆ ಎಲ್ಲರೂ ಬರೆದ್ಬಿಟ್ಟು ಸೈನ್ ಮಾಡಿಸ್ಕೊಳ್ಳಿ.
ಹೇಳಿ ಸರ್. ಹಾಂ ಸರಿ ಸರ್, ಬನ್ನಿ ಇಲ್ಲಿ. ಅಲ್ಲ, ಗೌರ್ಮೆಂಟ್ ಸಂಬಳ ತಗೊಂಡು ಇದು ಯಾಕೆ ಹಿಂಗೆ ದಿಮಾಕ್ ಕೈ ತಗೋತಿದ್ದ ನೀನು? ಭಾರಿ ದುರಂಕಾರ ಇವನಿಗಿಂತವ ನಮ್ಮ ನಮ್ಮೂರು ಯಜಮಾನರುಗಳೇ ವಾಸಿ ಅಲ್ಲ. ಹೇಳಿದ ತಕ್ಷಣ ಬಂದ್ಬಿಟ್ಟು ನ್ಯಾಯ ತೀರ್ಮಾನ ಮಾಡ್ಬಿಟ್ಟು ಹೋದ್ರು. ನಾವೇನೋ ನಂಬ್ಕೊ ಬಂದರೆ ಅದು ಏನು ಮಾಡೋರು ಮಟ್ಟರು ನಮ್ಗಂತೂ ಗೊತ್ತಿಲ್ಲ. ಸುಮ್ಮನೆ ನಾವು ಹಂಗೆ ಹೊಡೆದಾಡೋದು ಅಷ್ಟೇ.
ಸುಮ್ಮನೆ ಒಂದು ಗಳಿಗೆ ಆರಾಮಾಗಿ ಕುತ್ಕೊಳ್ಳೋದ ಅಂದ್ರೂ ಕುತ್ಕೊಳಕ್ ಬಿಡಕ್ಕಿಲ್ಲ, ಸುಮ್ಮನೆ ತಲೆ ತಿಂತಾರೆ ಬಂದ್ಬಿಟ್ಟು ಅದು ಇದು ಕೇಸು ಹಾಳು ಮೂಳು ಅನ್ಕೊಂಡು. ಈ ಸುಳ್ಳು ಗಿಳ್ಳ ಆಗ್ಬಿಡ್ಬೇಕು, ಇವ್ರನ್ನೇ ಇಬ್ರು ಹಾಕೊಂಡು ರುಬ್ಬ ಹಾಕ್ಬಿಡ್ತೀನಿ, ಇರೋಪ್ಲೇನ್ ಹತ್ತಿಸ್ಬಿಡ್ತೀನಿ. ಯಾರು ನಂಬೇಕೋ ಯಾರು ಬಿಡ್ಬೇಕೋ ಈ ಕಾಲದಲ್ಲಿ ಒಂದು ಗೊತ್ತಾಯ್ತಿಲ್ಲ. ಕತೆ ಒಳ್ಳೆ ಚೆನ್ನಾಗೇ ಕಟ್ತಾ ಕೂತವ್ರಲ್ಲ, ಯಾರ್ದು ನಿಜ ಯಾವ್ದು ಸುಳ್ಳು? ಈಗಲ್ಲ ಇಲ್ಲಿ ಹೋಯ್ತೀವಿ, ಇನ್ವೆಸ್ಟಿಗೇಷನ್ ಮಾಡಕ್ಕೆ ಹೋಯ್ತೀವಲ್ಲ ಅರೆಸ್ಟ್ ಮಾಡೋಕ್ಕೆ ಆಗ.
ಅಲ್ಲ ಕಲ, ಈ ಪೊಲೀಸು ನೆಟ್ಕೊಂಡು ಮಾತಾಡ್ದಾನೆ, ಹಿಂಗೆ ಮಾತಾಡ್ತಾ ಕೂತಾನಲ್ಲ ಇವನು.
ಅಮ್ಮ
ಓ ಹೇಳಪ್ಪ ಹೇಳಪ್ಪ ಏನು?
ಓ ಏನು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ರಾ?
ಉಂಕನಪ್ಪ, ಕಂಪ್ಲೇಂಟ್ ಕೊಡೋಣ ಅಂತ ಬಂದರೆ ಈ ಪೊಲೀಸಪ್ಪ ನಮಗೆ ಏನು ಉಲ್ಟಾ ಪಲ್ಟಾ ಮಾತಾಡ್ತಾನಲ್ಲ. ಅದ ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದೀವಿ, ಇವಯ್ಯ ನಮ್ಮ ಮೇಲೆ ಎಲ್ಲನೂ ಎತ್ತಾಗ್ತಾನಲ್ಲ, ಸರಿಯಾ? ನೀನೇ ಹೇಳು.
ಏ ಇಲ್ಲ ಕತ್ ಹೋಗಿ, ಈ ಪೊಲೀಸು ಹಿಂಗೆ ಕತೆ ಮಾತಾಡೋದು, ತಲೆ ಕೆಡ್ಸ್ಕೊಬೇಡಿ. ಬರ್ತಾರೆ ಕತೆ ಅಂದರೆ ಪೊಲೀಸು ಅಲ್ವಾ, ಎಲ್ಲರ ಮೇಲೂ ಏನು ಕತೆ ಅವ್ರಿಗೆ.
ಏನು ತಲೆಗೆಲ್ಲ ಕೆಡ್ಸ್ಕೊಬೇಡಿ. ಏನು ಈ- ಈ ಕಂಪ್ಲೇಂಟ್ ಕೊಟ್ರಾ?
ಹ್ಞೂ ಕಣಪ್ಪ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಅದಕ್ಕೆ ಇವರು ಎಲ್ಲ ನಮ್ಮ ಮೇಲೆ ಹೆತ್ತಾಕ್ತಾವ್ರೆ, ನೀವೇ ಹಾಗೆ ಹಿಂಗೆ ಅಂತವ. ಅದಕ್ಕೆ ನಾವು ತಗೊಂಡ್ರೆ ತಗೊಳ್ಳಿ, ತಗೊಳ್ದವ್ರು ಇರಿ ಅಂತ ಅಂದಿದ್ದಕ್ಕೆ ಆಮೇಲೆ ಹೇಳ್ಬಿಟ್ಟು ಹೋಗಿ ಏನಾರು ಸುಳ್ಳು ಗಿಲ್ಲ ಆದರೆ ಇರಪ್ಪೆನ ತಿಸ್ಬಿಡ್ತೀನಿ ಅಂತ ನಮ್ಮ ಮೇಲೆ ಅಂತಾರಲ್ಲ, ನಮ್ಗೇನು ಹುಚ್ಚಪ್ಪ ಇಲ್ದಿರೋದು ಹೇಳ್ಕೊಬರಕ್ಕೆ.
ಏ ನೀವು ಏನು ಅನ್ಕೋಬೇಡಿ ಕತೆ, ಈ ಕಾಲದಲ್ಲಿ ಅವ್ರವರೇ ತಪ್ಪು ಮಾಡ್ಬಿಟ್ಟು ಅವರೇ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾರೆ. ಅದಕ್ಕೆ ಯಾರು ನಂಬೋದು ಯಾರು ಬಿಡೋದು? ಅದಕ್ಕೆ ಪೊಲೀಸು ಅಲ್ವಾ, ಎಲ್ಲರ ಮೇಲೆ ಒಂದು ಮನೆ ಪಡ್ತಾರೆ. ತಲೆ ಕೆಡ್ಸ್ಕೊಬೇಡಿ, ಹೋಗಿ ಬರ್ತಾರೆ ಕತೆ. ಒಳ್ಳೆ ಪೊಲೀಸೆಯ. ಅರೆ ಹಂಗೆ ಹುಸಿ ಕೈಯ ಕೈಯ ಮನ್ಸ, ಹಿಡ್ದು ಪಡ್ದು ಮಾತಾಡಕ್ಕಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ. ಚೆನ್ನಾಗಿ ಡ್ಯೂಟಿ ಮಾಡ್ತಾರೆ, ಡ್ಯೂಟಿ ಏನೋ ತೊಂದರೆ ಇಲ್ಲ. ಅರೆ ಮಾತಾಡ್ದಂಗೆಯ.
ಓ ಸರಿ ಕಣಪ್ಪ ಸರಿ, ಏನೋ ಧೈರ್ಯ ಹೇಳ್ದಂಗೆ ಆಯ್ತು ಕಂತಕಪ್ಪ. ನೀನು ಇಲ್ಲೇ ಕೆಲಸ ಮಾಡೋದಾ?
ಹ್ಞೂ, ನಾನು ಇಲ್ಲೇ ಕೆಲಸ ಮಾಡೋದು.
ಓ ಹಂಗಾರೆ ಅಪ್ಪ ಸರಿ ಕಣಪ್ಪ, ನಿಮ್ಮ ಪೊಲೀಸ್ ತಪ್ಪನಿಗೋಸಿ ಹೇಳ್ಬಿಟ್ಟು ಹೆಂಗಾರು ಮಾಡಪ್ಪ, ನಿನ್ನ ಅಮ್ಮಯ್ಯ ಭಾರಿ ಕಷ್ಟ ಸಿಗಾಕೊಂಡಿವಿ.
ಸರಿ ಕತೆ ಹೋಗಿ, ಸರಿ ಕತೆ, ಕಷ್ಟ ಅರ್ಥ ಆಯ್ತದೆ ಕತೆ ನಮಗೂ. ಸರಿ ಹೋಗಿ ಹೇಳ್ತೀವಿ, ಅವ್ರು ಬರ್ತಾರೆ ಕತೆ, ತಲೆ ಕೆಡ್ಸ್ಕೊಬೇಡಿ.
ಅಲ್ಲ ಕಣಪ್ಪ, ಈ ಪೊಲೀಸು ಮರ್ಯಾದೆ ಕೊಡೋಕ್ಕಿಲ್ಲ ಹಿರಿಯವ್ರು ಕಿರಿಯವರು ಅಂತ ಎಲ್ಲರ ಮೇಲೂ ಹಿಂಗೆ ಎಗ್ರಾಡಿದ್ರೆ ಹೆಂಗೆ?
ಅವ್ರು ಆಗ್ಲಿಂದ ಹಂಗೆಯ. ಹ್ಞೂ ಆಗ್ಲಿಂದವ ಬರೀ ಹಿಂಗೆ ಆಡ್ತಾರೆ, ನೀವು ತಲೆ ಕೆಡ್ಸ್ಕೊಬೇಡಿ ಹೇಳಿದ್ನಲ್ಲ, ಹೋಗಿ.
ಓ ಸರಿ ಕಣಪ್ಪ, ಹುಸಿ ಧೈರ್ಯ ಹೇಳ್ದಂಗೆ ಆಯ್ತು ನಮಗೂ. ಬರ್ತೀವಿ ಕಣಪ್ಪ, ನಿನ್ನಿದು ಉಪಕಾರ ಆಯಿತು.
ಹ್ಞೂ, ಸರಿ ಸರಿ ಕತೆ.
ಅಲ್ಲ ಈ ಪೊಲೀಸು ಭಾರಿ ಒಳ್ಳೇದು ಅನ್ನಂಗದೆ ಗಂಡು, ನಾವು ಹುಸಿ ಧೈರ್ಯ ಪರ ಹೇಳ್ತದಲ್ಲ.
ಉಂಕನವ ಒಳಗೆ ಕೂತಿದ್ನಲ್ಲ ಅವನು, ಏನು ದುರಂಕಾರ ಬಂದು ತೇಲ್ತಾ ಕೂತವನೆ.
ಅಯ್ಯೋ ಬಾ, ಸುಮ್ಮನೆ ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಅನ್ನೋಕೆ ನಮ್ಗೆ ಯಾಕೆ, ಏನಾರು ಮಾಡ್ಕೊಳ್ಳಿ ಬಾ, ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದೀವಿ, ಕೊಟ್ಬಿಟ್ಟು ಹೋಗಕ್ಕಾಯ್ತದೆ.
ಅಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೀ ಹಂಗೆ ಮಡ್ಗಿಡಿಕೊಂಡ್ರೆ ಏನು ಮಾಡೋದು? ಬಂದು ಹೆಂಗೆ ಇಂಕ್ವೈರಿ ಮಾಡ್ದನೆಯ.
ಅಯ್ಯೋ ಈ ಗಂಡಿ ಹೇಳಿಲ್ವಾ ಒಳ್ಳೆಯವರು ಅಂತ, ಬಂದರೇನೋ ನೋಡಕ್ಕಾಯ್ತದೆ ಬಾ, ಕಂಪ್ಲೇಂಟ್ ಕೊಟ್ಟಿವಲ್ಲ, ಬರ್ಗಿರ್ನಿರ ಅಂದ್ರೆ ಬಂದು ಇನ್ನೊಂದ್ಸಲ ವಿಚಾರಿಸ್ಕೊ ಹೋಗಕ್ಕಾಯ್ತದೆ.
ಹ್ಞೂ ಸರಿ ಕತ್ ನಡಿಯವ, ಸರಿ ಹಂಗೆ ಮಾಡೋಕ್ಕಾಯ್ತದೆ. ಕುಳ್ಳುನು ಕರ್ಕೊಬೋದಾಗಿತ್ತು, ಬ್ಯಾಡ ಅಂದ್ಬಿಟ್ಟಲ್ಲ ನೀನು.
ಅಯ್ಯೋ ಬೇಡಕತ್ ನೋಡಿ, ಅಲ್ಲ ಕುಳ್ಳ ಕಂಪ್ಲೇಂಟ್ ಕೊಟ್ಬಿಟ್ಟು ಅನ್ಬಿಟ್ಟು ಹಾಂ ಅಣ್ಣ ತಂದಿರಿಬ್ರುವೆ ದೇಶ ದ್ವೇಷ ಮಾಡ್ಬಿಟ್ರೆ ಏನು ಮಾಡೋದು? ಇವ್ನ್ ಕಂಡ್ರೆ ಅವ್ನ್ಗೈಕಿಲ್ಲ, ಅವ್ನ್ ಕಂಡ್ರೆ ಇವ್ನ್ಗೈಕಿಲ್ಲ ನಂಗೆ ಮಾಡ್ಕೊಂಡಾರ. ಬೇಡಕತ್ ನಡಿ, ಸುಮ್ಮನೆ ಹೆಂಗೋ ಸುಮಾರಾಗ ಅವ್ರೆ ಚೆನ್ನಾಗಿರ್ಲಿ ಅವರು, ಬೇಡಕತ್ತೆ ನಾನೇ ಬೇಡ ಅಂದಿದ್ದು. ನೀನು ಎಡ್ತಿ ಬೇರೆ ಬೇಡಕನತೆ ಕಾಲು ಕಟ್ತೀನಿ ಕೈ ಮುಗಿತೀನಿ ಅಂತ ಅಂತಿದ್ಲು, ಹೊಟ್ಟೆ ಬೇರೆ ಹುರಿತಿತ್ತು. ಏನು ಮಾಡಿ ನೀನು ಬೇರೆ ಜೀವದಾಗಿ ಕೂತಿದ್ದಲ್ಲ.
ಇವ್ ನಿಂಗೆ ಬಿಟ್ಬಿಟ್ರೆ ಬಾರಿಯ ದುರ್ಬುದ್ಧಿ ಕಲ್ತ್ಕತನ ಕತ್ ನಡಿಯವ, ಹಿಂಗೆ ಬಿಟ್ಕಿಟ್ಬಿಟ್ಟು. ಅಲ್ಲ ಎಡ್ತಿ ಮೋಸ ಮಾಡ್ಕೊಂಡು ನಿಂತಾನಲ್ಲ, ದರ್ದ್ರ ಬಡ್ಡಿ ಐತಾ.
ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಏನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.